Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ತಿಂಗಳಿಗೂ ಚಂದ ನಂಜನಗೂಡು ಕೈತೇರು ರಡಾಲೆ ತೇರು ಕೈತೇರು ಹಲರು ಅಪ್ಪ ನಂಜುಂಡ. ತಿಂಗಳಿಗೂ ಚಂದ ನಂಜನಗೂಡು ಗಂಧ ತುಂಬ ಎಷ್ಟೊತ್ತು ಸಿಗುನಿದ್ರೆ ಆನೆ ಬಂದಾವೆ ಹರಮನೆಗೆ, ಆನೆ ಬಂದಾವೆ ಹರಮನೆಗೆ ನಂಜುಂಡು. ಭಕ್ತರು ಬಂದವರೇ ದರ್ಶನಕ್ಕೆ, ಭಕ್ತರು ಬಂದವರೇ ಗುಂಡು. ತಿಂಗಳಿಗೂ ಚಂದ ಗುಡಿಗೆಲ್ಲ ನಂಜುಂಡು, ಅಪ್ಪ ನಂಜುಂಡು ನೆಲಗುಂಡು, ಅಪ್ಪ ನಂಜುಂಡು ನೆಲಗುಂಡು. ನಂಜನಗೂಡು ಹಾದಿಯಲ್ಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸುವೆ ಆಕಾರದ ಗಿಡವಿಲ್ಲ, ಸಾಸುವೆ ಆಕಾರದ ಗಿಡವಿಲ್ಲ ನಂಜುಂಡು. ಸೋಸು ಕಿತ್ತಯ್ಯ ಜವನಾವ, ಸೋಸು ಕಿತ್ತಯ್ಯ ಜವನಾವ. ತಿಂಗಳಿಗೂ ಚಂದ ನಂಜನಗೂಡು ಗಂಧ ತುಂಬೈತೆ ಗುಡಿಗೆಲ್ಲ, ಗಂಧ ತುಂಬೈತೆ ಗುಡಿಗೆಲ್ಲ.
ಅವರೊಂದಿಗೆ ವೇದಿಕೆಗೆ ಪ್ರಸಾದ್ ರೆಡ್ಡಿ ಅವರು ಮನವಿ ಮಾಡ್ತಿದ್ದೇವೆ. ಶ್ರೀನಿವಾಸ್ ಜೆಡಿ ಆಗಿದ್ದರು ಅವರು, ಜಾಯಿಂಟ್ ಡೈರೆಕ್ಟರು ಶ್ರೀನಿವಾಸ್ ಅವರು ಕೂಡ.
ರೂಪನೆ ಮುಕ್ತಿ ಪಥವ ತೋರೋ ಶಕ್ತಿ ಸ್ವರೂಪನೆ ಗಜವದನ ಪಾಲಿಸೋ ಪಾಲಿಸೋ ದೇವ ಗಜವದನ ಪಾಲಿಸೋ. ಏಸು ದಿನಕ್ಕೆ ನಿನ್ನ ವಾಸವ ಪೊಗಳುವೆ, ಏಸು ದಿನಕ್ಕೆ ನಿನ್ನ ವಾಸವ ಪೊಗಳುವೆ, ಲೇಸ ಪಾಲಿಸೋ ನಿತ್ಯ ವಾಸವ ಮಿತ, ಲೇಸ ಪಾಲಿಸೋ ನಿತ್ಯ.
ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನೂತನ ವಿಧಾನ ಪರಿಷತ್ ಸದಸ್ಯರು. ಅದೇ ರೀತಿಯಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕ ನಿಕಟಪೂರ್ವ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂಥ KV ಜಗಿಸ್ತೇನೆ. ಹಾಗೆ
ಎಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಸ್ನೇಹಿತರೆ, ಶ್ರೀನಿವಾಸರವರು ಈಗ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಹಲವಾರು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವರು, ಶಿಕ್ಷಕರ ಪ್ರಿಯವಾಗಿರ್ತಕ್ಕಂಥವರು, ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಕುಟುಂಬಗಳಿಗೆ ಆಶಾಜ್ಯೋತಿಯಾಗಿರ್ತಕ್ಕಂಥವರು.
ಶಿವಣ್ಣ ಶ್ರೀರಾಮ್ ಬನ್ನಿ. ಪ್ಲೀಸ್ ಬನ್ನಿ, ಇಲ್ಲ ಪರವಾಗಿಲ್ಲ ಬನ್ನಿ. ಸೇವೆಯನ್ನು ಮರೀಲಾಗಲಿಲ್ಲ, ಮರೀಲಿಕ್ಕಾಗಲ್ಲ. ಯಾಕೆಂತಂದರೆ DTS ಬಳಗದಲ್ಲಿ ಹಗಲು ರಾತ್ರಿ ಅನ್ನೋದೇ ಸತತವಾಗಿ ದುಡಿದು ಸೀನಣ್ಣವರ ಜಯಕ್ಕೆ ಕಾರಣರಾಗಿರ್ತಕ್ಕಂಥ ನನ್ನ ಸಹೋದರರು ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. Thank you.
ನಿದ್ದೆ ಎಳೀತಾ ಇರುತ್ತೆ ಅಲ್ವಾ? ಮಾತು ಯಾಕಪ್ಪ ಬೇಕು, ಸಾಲದ ಇದುವರೆಗೂ ಅವ್ರು ಹೇಳಿದ್ದೆಲ್ಲ ಅಂತ ಅನಿಸ್ತಾ ಇರುತ್ತೆ. ಒಂದಷ್ಟು ನಮ್ಮ ಟೀಚರ್ಸು 11:30 ಕ್ಲಾಸ್ ಮುಗಿದಿದೆ, ಮನೆಗೆ ಇನ್ನೂ ಬಂದಿಲ್ಲ ಅಂತೇಳಿ ಮನೇಲಿ ಕಾಯ್ತಾ ಇರ್ತಾರೆ ಅಂತ ಯೋಚನೆ ಮಾಡ್ತಿರ್ತಾರೆ ಅಲ್ವಾ? ನಾನೇನೋ 9 ಗಂಟೆಗೆ ಬಂದೆ. ಎಲ್ಲಿಗೆ? ನಿಮ್ಮ ಕ್ಷೇತ್ರಕ್ಕೆ. ಇಲ್ಲಿ ಬಂದು ನೋಡಿದ್ರೆ ನಾನು ನನ್ನ ಜೊತೆಲಿ 5 ಜನ ಬಿಟ್ಟರೆ ಯಾರೂ ಇರಲಿಲ್ಲ. ಹಾಗಾಗಿ ಒಂದು ರೌಂಡು ಹೋಗಿ ಬಂದೆ. ಖಂಡಿತ ಇಂದಿನ ಕಾರ್ಯಕ್ರಮ ನಿಮ್ಮ ಕಾರ್ಯಕ್ರಮ, ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು, ನನಗೆ ನಿಮ್ಮ ಸೇವೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಕ್ಕೆ ಅನ್ನೋದಕ್ಕೋಸ್ಕರವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ಮತ್ತು ಸಿಂಡಿಕೇಟ್ ಸದಸ್ಯರಾಗಿರ್ತಕ್ಕಂಥ ಇಂದಿನ ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಪ್ರಸಾದ್ ರೆಡ್ಡಿ ಅವರವರೇ, ಜೊತೆ ಜೊತೆಯಲ್ಲೇ KS ಅಧಿಕಾರಿಯಾಗಿ ಆಹಾರ ಮತ್ತು ನಾಗರಿಕ ಇಲಾಖೆಯಲ್ಲಿ ಜಾಯಿಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿ ರಾಜ್ಯದಲ್ಲಿ ಹತ್ತು ಹಲವಾರು ಜಿಲ್ಲೆಗಳನ್ನು ಮಾಡಿ ನಮ್ಮ KOLAR ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಸೇವೆಯನ್ನು ಮಾಡಿದಂಥ MC ಶ್ರೀನಿವಾಸಯ್ಯರವರೇ, ಮತ್ತು ಈ ಕಾರ್ಯಕ್ರಮಕ್ಕೆ ಆಯೋಜನೆಗೆ ಹೆಚ್ಚು ಕಡಿಮೆ 15-20, ಯಾಕಂದರೆ ಸರಿಸುಮಾರು 7 ತಿಂಗಳು ನಾನು ನಿಮ್ಮೆಲ್ಲ ಶಾಲೆಗಳು ಮ್ಯಾಕ್ಸಿಮಮ್ ನಾನೊಂದು ರೌಂಡು ಮೋಸ್ಟ್ಲಿ ಈ ಭಾಗದಲ್ಲಿ ಪೂರ್ಣಿಮಾ ಬಂದಿರಲಿಲ್ಲ ಅನ್ಕೋಸ್ತೇನೆ. ಅವರು ಇದೊಂದು ಒಂದು ಭಾಗ ಬಿಟ್ಟು ಇಬ್ಬರೂ ಡಿವೈಡ್ ಮಾಡ್ಕೊಂಡಿದ್ವಿ. ನಾನು ಹೋದ ಶಾಲೆಗೆ ನೀನು ಹೋಗ್ಬೇಡ, ನೀನು ಹೋದ ಶಾಲೆಗೆ ನಾನು ಹೋಗ್ಬೇಡ, ಹೋಗೋದು ಬೇಡ. ಅಂದರೆ ಎಲ್ರಿಗೂ ಸಂಪರ್ಕ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಏನು 36 ತಾಲೂಕುಗಳು 5 ಜಿಲ್ಲೆಗಳಲ್ಲಿ ಶಾಲೆಗಳು ಕಾಲೇಜುಗಳಿಗೆ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಏನಿವತ್ತು ನನ್ನ ಮುಂದೆ ತಾವೆಲ್ಲ ಇಟ್ಟಿದ್ದೀರಾ, ಇದೆಲ್ಲ ವಿಚಾರಗಳು ನಾನು ನಿಮ್ಮ ಹತ್ರ ಬಂದಾಗೆ ನನ್ನ ಗಮನಕ್ಕೆ ನೀವು ತಂದಿದ್ದು. ಯಾಕೆ ಅಂತ ಹೇಳಿದ್ರೆ, ವಿದ್ಯಾಸಂಸ್ಥೆಗಳನ್ನು ನಾವು ನಡೆಸ್ತೇವೆ. ಒಂದು ಅನುದಾನಿತ ವಿದ್ಯಾಸಂಸ್ಥೆ ಇದೆ, ಭಾರತೀಯ ವಿದ್ಯಾನಿಕೇತನ 71-72ರಲ್ಲಿ ಪ್ರಾರಂಭ ಮಾಡಿದ್ದು. ಮತ್ತೊಂದು 99 2000ರಲ್ಲಿ ನಾನು ಪ್ರಾರಂಭ ಮಾಡಿದ್ದು SCA South East Asian Group of Institutions. ಅನುದಾನಿತ ಶಾಲೆಯಲ್ಲಿ ನಾನು ಹೆಚ್ಚಾಗಿ ನೋಡ್ಕೊಳ್ಲಿಕ್ಕೆಲ್ಲ ಪೂರ್ಣಿಮಾ ಇರ್ತಾಳೆ, ಜವಾಬ್ದಾರಿ ಆಗಿದೆ ನಮ್ಮ ಮೇಲೆ. ಸರ್ಕಾರದ ಇತ್ತೀಚಿನ ಸುತ್ತೋಲೆಗಳು ಅಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ, 2015ರಿಂದ 24ರವರೆಗೂ ಇದುವರೆಗೂ ಖಾಲಿ ಹುದ್ದೆಗಳನ್ನು ತುಂಬಲಿಕ್ಕೆ ಯಾವುದೇ ಸರ್ಕಾರಗಳು ನಿರ್ದಿಷ್ಟವಾಗಿ ಸರ್ಕಾರದ ವತಿಯಿಂದ ಒಂದಿಷ್ಟು ನಿರ್ದೇಶನಗಳನ್ನಾಗಲಿ ಅಥವಾ ತುಂಬುವಂಥ ಕೆಲಸಕ್ಕೆ ಕೈ ಹಾಕಿಲ್ಲ. ಹಾಗಾಗಿ ಸಂಪೂರ್ಣವಾಗಿ ಶಿಕ್ಷಕರ ಹುದ್ದೆ ಖಾಲಿ ಇದ್ದಂಥ ಸಂದರ್ಭದಲ್ಲಿ ಮಕ್ಕಳ ಸಂಖ್ಯೆ ಸಹಜವಾಗಿಯೇ ಯಾರೂ ಸೇರಿಸ್ಲಿಕ್ಕೆ ಬರಲ್ಲ. ಆ್ಯಸ್ ಎ ಪೇರೆಂಟ್ ನಾವು ಆ್ಯಸ್ ಎ ಪೇರೆಂಟಾಗಿ ಯೋಚನೆ ಮಾಡಿದ್ರೆ, ಶಾಲೆಗೆ ನಮ್ಮ ಮಕ್ಕಳನ್ನ ಸೇರಿಸ್ಬೇಕಾದ್ರೆ ಅಲ್ಲಿ ಟೀಚರ್ ಇದ್ದಾರಾ, ರಿಸಲ್ಟ್ ಹೆಂಗೆ ಬರುತ್ತೆ, ಹೆಂಗೆ ನೋಡ್ಕೊತಾರೆ, ಸೆಕ್ಯೂರಿಟಿ ಇದೆಯಾ, ಸೇಫ್ಟಿ ಇದೆಯಾ ಅಂತೆಲ್ಲ ನೋಡ್ತೀವಿ. ನಾನು ಪ್ರಸಾದ್ ರೆಡ್ಡಿ ಓದುವಂಥ ಸಂದರ್ಭ ಕರ್ಕೊಂಬಂದು ನಿಮ್ಮ ಮನೆ ಮುಂದೆ ಪ್ಲಸ್ ನೀವು ಎಲ್ಲಿ ಇರ್ತೀರೋ ಅಲ್ಲಿ ಇರ್ತಾರೆ ಟಿವಿಗಳು, ಒಂದು ಕೈ ಹಾಕಿದ ತಕ್ಷಣ, ಹೌದಲ್ವಾ? ಅಂದರೆ ಎಷ್ಟು ಆ ಒಂದು ವೃತ್ತಿಗೆ ವ್ಯತ್ಯಾಸಗಳು, ವೃತ್ತಿಯಲ್ಲಿ ಆಗ್ತಿರುವಂಥ ಬದಲಾವಣೆಗಳು, ವೃತ್ತಿಗೆಯಲ್ಲಿ ಗೌರವವನ್ನು ಕಳ್ಕೊಳ್ತಾ ಇರೋದು, ವೃತ್ತಿ ಗೌರವವನ್ನು ಕಳ್ಕೊತಿರೋದು, ಇದನ್ನ ನಾವೆಲ್ಲ ಒಪ್ಪಲೇಬೇಕಾಗುತ್ತೆ, ಹೌದಲ್ವಾ? ಇವತ್ತು ಈ ವೃತ್ತಿಗೆ ಅದರದೇ ಆದಂಥ ಒಂದು ಸ್ಯಾಂಕ್ಟಿಟಿ ಇದೆ, ಒಂದು ಗೌರವ, ಘನತೆ ಇದೆ. ಇವತ್ತು.
ನಮ್ಮ ಅಭಿಮಾನಿ ಬಳಗದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಸರ್, ನನಗೊಂದು ಸ್ವಲ್ಪ ಜಾಗ ಕೊಡಿ ಸರ್, ಒಂದು ನಿಮಿಷ. ನಮ್ಮ ಅಭಿಮಾನ ಬಳಗದವರು, ನಮ್ಮ ರೈಸಿಂಗ್ ಸ್ಟಾರ್ಸ್ ಅವರು, ರೈಸಿಂಗ್ ಸ್ಟಾರ್ಸು ನಮ್ಮಲ್ಲಿ ಕೆಲಸ ಮಾಡ್ತಾರೆ. PRC sir, PRC sir ಅಲ್ಲಿ, PRC sir ಸ್ವಲ್ಪ ಊಟ ಕೊಡಕ್ಕೆ ಸ್ವಲ್ಪ ಹೇಳಿ. ವಿವಿಧ ಸಂಘ ಸಂಸ್ಥೆಗಳು ಕಳಿಸ್ಕೊಡಿ, ಅವ್ರನ್ನ ಆಗಿರೋರ್ನ ಕಳಿಸ್ಕೊಡಿ ಸರ್. ಸರ್ ಆಗಿರೋರು ಸ್ವಲ್ಪ ಕೆಳಗಡೆ ಇಳೀರಿ. ಆಗಿರೋರು ಅಲ್ಲಿ ನಡೀರಿ ಒಂಚೂರು. ಅಲ್ಲಿ ಹೋಗಿ ಬಹಳ ಸರ್ಕಸ್ ಎಲ್ಲ ನಿಂತಿದ್ದಾರೆ ಹಿರಿಯರು, ಅವ್ರಿಗೆ ಅವಕಾಶ ಮಾಡಿಕೊಡಿ. ಕ್ರೈಸ್ಟ್ ಶಿಕ್ಷಣ ಸಂಸ್ಥೆಗಳ ಸಂಘ ನವೀದ್ ಅವರು ಬಂದಿದ್ದಾರೆ.
ಮುಳಬಾಗಿಲಿನ ಆಗಿರೋರು ದಯಮಾಡಿ ವೇದಿಕೆ ತೆರವು ಮಾಡಿ. ಸರ್ ನೀವು ಸರ್ ಆಯ್ತಾ? ಅವರ ಕಡೆಯಿಂದ ಸತ್ಕಾರ ನಡೀತಾ ಇದೆ. ದಯಮಾಡಿ ಆಗಿರೋರು ವೇದಿಕೆ ತೆರವು ಮಾಡಿ, ಎಲ್ರಿಗೊಂದು ಅವಕಾಶ ಮಾಡಿಕೊಡಿ. ಸಾಹೇಬರನ್ನ ಅಭಿನಂದಿಸ್ತಾ ಇದ್ದಾರೆ. ಅವರ ಟೀಮ್ ಪೂರ್ತಿ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ರಾಮಪುರ ವಿದ್ಯಾಸಂಸ್ಥೆಗಳವರು ಪ್ರಸಾದ್ ರೆಡ್ಡಿ ಸಾಹೇಬರ ನೇತೃತ್ವದಲ್ಲಿ ಆಗಮಿಸಿ ಕಾರ್ಯಕ್ರಮ ಸುಸೂತ್ರವಾಗಿ ನೆರವೇರಿಸಿಕೊಟ್ಟು ನಮ್ಮ MLC ಸಾಹೇಬರನ್ನು ತುಂಬ ಹೃದಯದಿಂದ ಅಭಿನಂದಿಸ್ತಾ ಇದ್ದಾರೆ. ರಾಮಪ್ರಿಯ ವಿದ್ಯಾಸಂಸ್ಥೆಗಳ ಸಂಪೂರ್ಣ ತಂಡ ಪ್ರಸಾದ್ ರೆಡ್ಡಿ ಸಾಹೇಬರ ನೇತೃತ್ವದಲ್ಲಿ. ಮಂಜು ಮಂಜು ಎಲ್ಲಿ ಮಂಜು ಚತ್ತ ಮುಂದಿನ ದಿನಗಳ ಹಂತ ಹಂತವಾಗಿ ಈ ಒಂದು ಸಮಸ್ಯೆಗಳ ಬಗ್ಗೆ.
ಶಾಸಕರಾಗಿ ಹೊರಹೊಮ್ಮಿದ್ದಾರೆ. ಇವರು ಬಹಳಷ್ಟು ಶ್ರಮಪಟ್ಟು ನಾವು ದೇಶ ಪ್ರಣಾಳಿಕೆ ಮಾಡಿದ್ದೀವಿ. ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಾ.
ಈ ಒಂದು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ನಮ್ಮೆಲ್ಲರ ಜನಪ್ರಿಯ ಶಿಕ್ಷಣ ಸಂಸ್ಥೆಗಳ ಒಂದು ಎಲ್ಲ ಪದಾಧಿಕಾರಿಗಳಿಗೆ, ಸಮಸ್ತ ಶಿಕ್ಷಕ ವೃಂದಕ್ಕೆ, ಸರ್ಕಾರಿ ನೌಕರರ ಸಂಘದ ಮತ್ತು ಸರ್ಕಾರಿ ಪ್ರೌಢಶಾಲೆಗಳು ಮತ್ತು ಶಿಕ್ಷಕ ವೃಂದದವರಿಗೆ, ಎಲ್ಲ ನನ್ನ ಪ್ರೀತಿಯ ವೃತ್ತಿ ಬಾಂಧವರಿಗೆ ನಮ್ಮ.
ಸರ್, ವಿಧಾನ ಪರಿಷತ್ತಿನ ಸದಸ್ಯರಾಗಿ ಆಯ್ಕೆ ಆಗಿದ್ದೀರ. ಜಲ್ವಂತ ಸಮಸ್ಯೆಗಳು ಶಿಕ್ಷಕರ ವಲಯದಲ್ಲಿದೆ. ಇದಕ್ಕೆ ತಾವು ಯಾವ ರೀತಿ ಅವರಿಗೆ ನ್ಯಾಯ ಮಾಡ್ತಾರೆ?
ಇವತ್ತು ಏನು ನನ್ನ 5 ಜಿಲ್ಲೆ 36 ತಾಲೂಕುಗಳಲ್ಲಿ ಸಹ ಶಿಕ್ಷಕರಿಗೆ ಮತದಾರರಿಗೆ ಕೃತಜ್ಞತೆ ಹೇಳುವಂಥ ಕೆಲಸನ ಮಾಡ್ತಿದ್ವಿ. ಈಗ ಆಲ್ರೆಡಿ 4 ಜಿಲ್ಲೆಯಲ್ಲಾಗಿದೆ, ದಾವಣಗೆರೆ, ತುಮಕೂರು, ಚಿಕ್ಕಬಳ್ಳಾಪುರ, ಇವತ್ತು KOLAR ಜಿಲ್ಲೆಯ ಒಂದೆರಡು ತಾಲೂಕು ಮಾಲೂರು ಮತ್ತು ಇವತ್ತು ಮುಳಬಾಗಿಲಲ್ಲಿ ಏರ್ಪಡಿಸಿದ್ದಾರೆ ಶಿಕ್ಷಕರೆಲ್ಲ ಸೇರಿ. ಖಂಡಿತ ಈ ಸಮಸ್ಯೆಗಳು ನನಗೇನು ಗೆದ್ದ ಮೇಲೆ ಏನೋ ಅನಿಸ್ಲಿಲ್ಲ. ಗೆಲ್ಲಕ್ಕೆ ಮೊದಲು ಸಹ ನಾನು ಶಾಲೆವಾರು ಹೋದಾಗ ಪ್ರತಿಯೊಂದು ಪ್ರಾಥಮಿಕವಾಗಿ ಹೋದಾಗ ಅವರು ಹೇಳಿದ್ದಾರೆ. ಅದೇ ರೀತಿ ಹೈಸ್ಕೂಲ್ ಮಟ್ಟದಲ್ಲಿರ್ಬೋದು, PU ಮಟ್ಟದಲ್ಲಿ, degree, ITI college, diploma college, ಜೊತೆ ಜೊತೆಯಲ್ಲಿ ಅನುದಾನಿತ ಶಾಲೆಗಳು, ಖಾಸಗಿ ಶಾಲೆಗಳು ಮತ್ತು ಸರ್ಕಾರಿ ಶಾಲೆಗಳು ಎಲ್ಲದರಲ್ಲಿ ಅದರದ್ದೇ ಆದ ಸಮಸ್ಯೆಗಳಿದೆ. ಇವತ್ತಿನ ಸಮಸ್ಯೆಗಳಲ್ಲಿ ಸಾಕಷ್ಟು ಒಂದಷ್ಟು ಈ C&R ವಿಚಾರಕ್ಕೆ ತೊಗೊಂಡ್ರೆ ಅದು 18 ವರ್ಷಕ್ಕೂ ಮೇಲ್ಪಟ್ಟಿರುವಂಥ OPS ವಿಚಾರಕ್ಕೆ 2006ರಿಂದ, ಅದು ಅಷ್ಟೇ 2006ರಿಂದ ಬಂದಂಥ ವಿಚಾರ ಆಗಿದೆ. OPS ಅಂದರೆ NPS ಹೊಸದಾಗಿ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತ, ಈಗ ನ್ಯೂ ಪೆನ್ಷನ್ ಸ್ಕೀಮ್ ಅಂತಲೂ ಕರೀತಾರೆ. ಆ್ಯಕ್ಚುಲಿ ಅದು ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂದರೆ ಹಿಂದೆ ಇದ್ದಂಥ ಓಲ್ಡ್ ಪೆನ್ಷನ್ ಸ್ಕೀಮ್ಗೆ ಕೇಂದ್ರ ಸರ್ಕಾರ ನ್ಯೂ ಪೆನ್ಷನ್ ಸ್ಕೀಮ್ ತಂತು. ಅದರಲ್ಲಿ ಏನಂದರೆ ನಿವೃತ್ತಿ ನಂತರದಲ್ಲಿ ಅವರ ಜೀವನ ಸಾಗಿಸೋದು ತುಂಬ ದುಸ್ತರ ಆಗುತ್ತೆ, ಯಾವುದೇ ಭದ್ರತೆ ಇಲ್ಲ. ಆ ನಿಟ್ಟಿನಲ್ಲಿ ಸಾಕಷ್ಟು ಹೋರಾಟಗಳಾಗಿ 3 ಜನ ಪ್ರಾಣನೂ ಕಳ್ಕೊಳ್ತಾರೆ. ಅಂಥ ಸಂದರ್ಭದಲ್ಲಿ congress ಪಕ್ಷ ಹಿಂದೆ ಏನು ಅಪೋಸಿಷನ್ಲಿದ್ದಾಗ ಮ್ಯಾನಿಫೆಸ್ಟೋದಲ್ಲಿ ಸೇರಿಸಿ ಅದನ್ನು ಮಾಡೋವಂಥ ಕೆಲಸನ ಹೇಳಿತ್ತು. ಆ ನಿಟ್ಟಿನಲ್ಲಿ ಇವತ್ತೊಂದು ತಜ್ಞರ ಸಮಿತಿ ಮಾಡಲಾಗಿದೆ. ವರದಿ ತಗೊಂಡು ಹಂತ ಹಂತವಾಗಿ ಮಾಡ್ತಾರೆ. ಜೊತೆಯಲ್ಲೇ ಏನು 7ನೇ ವೇತನ ಆಯೋಗ, 6ನೇ ವೇತನ ಆಯೋಗ, 7ನೇ ವೇತನ ಆಯೋಗ ಎರಡನ್ನೂ congress ಸರ್ಕಾರನೇ ಕೊಟ್ಟಿದ್ದು ನಿಮ್ಗೆ ಗೊತ್ತೇ ಇದೆ. ಸಿದ್ದರಾಮಯ್ಯನವರು ಆರ್ಥಿಕ ಹೊರೆ 20,200ಕ್ಕೂ ಹೆಚ್ಚು ಕೋಟಿಗಳಾದರೂ ಸಹ ಅದನ್ನು ಕೊಟ್ಟರು. ಹಿಂದಿನ ಸರ್ಕಾರದಲ್ಲಿ ಬರೀ ಇಂಟ್ರೀಮ್ ರಿಲೀಫ್ ಕೊಟ್ಟು ಕೈ ತೊಳ್ಕೊಂಡಿತ್ತು. ಅದರ ಜೊತೆಯಲ್ಲೇ ಇವತ್ತು C&Rಗಳನ್ನು ಬದಲಾವಣೆ ತರುವಂಥದ್ದು, ಟೈಮ್ ಬೌಂಡ್ ವಿಚಾರ ಇರ್ಬೋದು, ಮತ್ತು ಅವರಿಗೆ ಸಹ ಶಿಕ್ಷಕರಿಗೆ ಅವರಿಗೆ ಸರಿಯಾಗಿ ಏನು ಹುದ್ದೆಗಳು ಸಿಗದೆ, ಅಂದರೆ ಪ್ರಮೋಷನ್ಸ್ ಆಗದೆ ಇರುವಂಥ ವಿಚಾರ ಇದೆ. ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ 15ರಿಂದ ಇದುವರೆಗೂ ಖಾಲಿ ಇರುವಂಥ ಹುದ್ದೆಗಳನ್ನ ತುಂಬದೇ ಇರುವಂಥ ವಿಚಾರ ಇರ್ಬೋದು. ಡಿಪ್ಲೊಮಾ ಕಾಲೇಜುಗಳಲ್ಲಿ 100ಕ್ಕೆ 100ರಷ್ಟು ಏನು ಪ್ರಾಂಶುಪಾಲರ ಹುದ್ದೆ ಖಾಲಿ ಇರುವಂತಿರ್ಬೋದು. ಸರಿಸುಮಾರು 450ಕ್ಕೂ ಹೆಚ್ಚು ITI ಕಾಲೇಜುಗಳನ್ನು ಅನುದಾನಕ್ಕೆ ಒಳಪಡಿಸುವಂಥ ವಿಚಾರ ಇರ್ಬೋದು. ಆಮೇಲೆ ರೆಸಿಡೆನ್ಷಿಯಲ್ ಸ್ಕೂಲ್ಸಲ್ಲಿ ಅವರ ನಿರ್ದೇಶನಾಲಯ ಮಾಡಬೇಕು ಅನ್ನೋ ಹೋರಾಟ ಇರ್ಬೋದು. ಈ ಥರ ಸಾಕಷ್ಟು ಹೋರಾಟಗಳು ಸಮಸ್ಯೆಗಳ ಕ್ಷೇತ್ರದಲ್ಲಿದ್ದಾವೆ. OPS ವಿಚಾರವಾಗಿ ತಗೊಂಡ್ರೆ ಏನು ನಮ್ಮ ಮುಂದೆ ಇದ್ದಂಥ 11,350 ಜನಕ್ಕೆ 2006 ಮಾರ್ಚ್ 31 ಒಳಗಡೆ ರಿಕ್ರೂಟ್ ಆಗಿ ಏಪ್ರಿಲ್ ನಂತರ ರಿಪೋರ್ಟ್ ಮಾಡ್ಕೊಂಡವ್ರು ಏನಿತ್ತು, ಮೊದಲ ಹಂತವಾಗಿ ನಮ್ಮ ಸರ್ಕಾರ ಬಂದಮೇಲೆ ಸಿದ್ದರಾಮಯ್ಯನವರು ಅವನ್ನ OPSಗೆ ಒಳಪಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ಖಂಡಿತ OPS ತರುವಂಥ ಕೆಲಸ ಪಕ್ಷ ಮಾಡುತ್ತೆ. ಈ ಸಮಸ್ಯೆಗಳೆಲ್ಲ ಅರಿವಿದೆ, ಆದರೆ ಆ ನಿಟ್ಟಿನಲ್ಲಿ ಕೆಲಸ ಮಾಡುವಂಥ ಒಂದು ಹೊಣೆಗಾರಿಕೆ ನನ್ನ ಮೇಲೆ ಇದೆ. ಆಗಿಂದಾಗೆ ಸಂಬಂಧಪಟ್ಟ ಸಚಿವರು ಇರ್ಬೋದು, ಮುಖ್ಯಮಂತ್ರಿಗಳು ಭೇಟಿಯಾದಾಗೆಲ್ಲ ನಮ್ಮ ಶಿಕ್ಷಕರ ವಿಚಾರಗಳನ್ನೇ ನಾನು ಪ್ರಸ್ತಾಪಕ್ಕೆ ಇಡ್ತಿದ್ದೇನೆ. ಅದರ ಜೊತೆಯಲ್ಲಿ ಇವತ್ತು ನಮ್ಮ ಸರ್ಕಾರಿ ಶಾಲೆಗಳ ಗುಣಮಟ್ಟವನ್ನು, ಅಂದರೆ ಇನ್ಫ್ರಾಸ್ಟ್ರಕ್ಚರ್ ಗುಣಮಟ್ಟವನ್ನು ಹೆಚ್ಚುವಂಥ ಕೆಲಸನೂ ಮಾಡಬೇಕು. ಇತ್ತೀಚೆಗೆ ಶಿಕ್ಷಣ ಸಚಿವರು ಒಂದಷ್ಟು ನಿರ್ಧಾರಗಳನ್ನು ತಗೊಂಡ್ರು. ಯಾಕೆಂದರೆ ಪಾರದರ್ಶಕವಾಗಿ ಎಕ್ಸಾಮಿನೇಷನ್ ನಡೆಸುವಂಥ ವಿಚಾರ ಇರ್ಬೋದು, ಅಥವಾ ಫೇಲಾದ ಮಕ್ಕಳಿಗೆ ಮತ್ತೊಂದು ಅವಕಾಶ ಕೊಟ್ಟು ಓದಿಸಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ, ಅದ್ರ ಜೊತೆಯಲ್ಲಿ ಏನು ಈ ಪ್ರೈವೇಟ್ ಯೂನಿವರ್ಸಿಟೀಸ್ ಅದರಲ್ಲೆಲ್ಲ ಇದೇ ಕೆಲಸನೇ ಮಾಡ್ತಾರೆ. ಈ ತಿಂಗಳಲ್ಲಿ ಫೇಲ್ ಆದರೆ ಒಂದು ತಿಂಗಳ ನಂತರ ಮತ್ತೆ ಎಕ್ಸಾಮ್ ಕೊಡ್ತಾರೆ. ಅಲ್ಲಿ ಏನಾಗುತ್ತೆ, ಈ ಪೇರೆಂಟ್ಸ್ ಎಲ್ಲನೂ ಅದನ್ನೇ ಹೆಚ್ಚಾಗಿ ಇಷ್ಟಪಡ್ತಾರೆ. ಆ ಥರ ಅವಕಾಶಗಳನ್ನು ಕಲ್ಪಿಸಿಕೊಟ್ಟು ಅವ್ರನ್ನ ಎಲ್ಲರಂತೆ ಮಕ್ಕಳನ್ನ ಪಾಸಾಗಿ ಬೇರೆ ಉನ್ನತ ಹುದ್ದೆಗೆ ಅಥವಾ ಉನ್ನತ ವ್ಯಾಸಂಗಕ್ಕೆ ಹೋಗೋ ನಿಟ್ಟಿನಲ್ಲಿ ಅಥವಾ ನೆಕ್ಸ್ಟ್ ಕ್ಲಾಸ್ಗೆ ಪ್ರಮೋಟ್ ಆಗಿ ಹೋಗುವಂಥ ನಿಟ್ಟಿನಲ್ಲಿ ಸರ್ಕಾರ ಒಂದಷ್ಟು ನಿರ್ಧಾರಗಳು ತಗೊತಿದೆ. ಅದೇ ನಿಟ್ಟಿನಲ್ಲಿ ಆ ಸಚಿವರ ಜೊತೆ ಸಾಕಷ್ಟು ಬಾರಿ ನಾನು ಕೂತು ಚರ್ಚೆ ಮಾಡಿದ್ದೀನಿ. ಹೊಸ ಹೊಸ ಆವಿಷ್ಕಾರಗಳನ್ನು ತರೋ ನಿಟ್ಟಿನಲ್ಲಿ ಚಿಂತನೆ ನಡೀತಾ ಇದೆ. ಈಗ ಮೊನ್ನೆ ತಾನೇ ನೀವೆಲ್ಲ ನೋಡಿದ್ರಿ, LKG UKG ಪ್ರಾರಂಭ ಮಾಡಿದ್ದನ್ನು ನೋಡಿದ್ದೀರ. ಇವತ್ತು 3,000ಕ್ಕೂ ಹೆಚ್ಚು KPS ಶಾಲೆಗಳನ್ನು, ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಪ್ರಾರಂಭ ಮಾಡೋ ನಿಟ್ಟಿನಲ್ಲಿ ಚಿಂತನೆ ನಡೀತಾ ಇದೆ. ಈ ಥರ ಖಾಸಗಿ ಜೊತೆ ಜೊತೆಯಲ್ಲೇ ಅನುದಾನಿತ ಸರ್ಕಾರಿ ಶಾಲೆಗಳನ್ನು ಅಪ್ಗ್ರೇಡ್ ಮಾಡುವಂಥದ್ದು ಯಾಕೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಶೇಕಡ 65, 70ಕ್ಕೂ 75, 80ರಷ್ಟು middle class and above middle class ಇರುವಂಥ ರಾಜ್ಯ. ಶಿಕ್ಷಣವನ್ನು ಖಾಸಗಿಯಾಗಿ ಪಡೆಯೋಕ್ಕೆ ಸಾಕಷ್ಟು ಕಷ್ಟ ಸಾಧ್ಯವಾಗುತ್ತೆ. ಆ ನಿಟ್ಟಿನಲ್ಲಿ ಸರ್ಕಾರದ ವತಿಯಿಂದ ಹೆಚ್ಚಿನ ಒತ್ತು ಕೊಟ್ಟು ಎಲ್ರಿಗೂ ಶಿಕ್ಷಣ ಕೊಡಬೇಕು ಅಂತ ಈಗೇನು ಏನೋ ಕಂಪಲ್ಸರಿ ಶಿಕ್ಷಣ ಅಂತೇಳಿ ರಾಷ್ಟ್ರೀಯ ಶಿಕ್ಷಣ ನೀತಿ ತಂದಿದ್ದು congress ಪಕ್ಷನೇ, ನಿಮಗೆಲ್ಲ ಗೊತ್ತಿದೆ. ಆಹಾರ ಭದ್ರತಾ ನೀತಿ ತಂದಿದ್ದನ್ನು congress ಪಕ್ಷನೇ. ಈ ಥರ ಒಂದಷ್ಟು ಯೋಜನೆಗಳನ್ನು ಸರ್ವಾಂಗೀಣ ಅಭಿವೃದ್ಧಿ ಹೋಗೋಸ್ಕರ ಇವತ್ತೇನಾದರೂ ಚಿಂತನೆ ಮಾಡಿದರೆ ರಾಷ್ಟ್ರದಲ್ಲಿ congress ಪಕ್ಷ ಮಾತ್ರ. ಆ ನಿಟ್ಟಿನಲ್ಲಿ ಇವತ್ತು 72 ವರ್ಷಗಳ ನಂತರ ಈ ಕ್ಷೇತ್ರದಲ್ಲಿ ಮೊದಲೇ MLC ನಾನು, congress MLC. ಅಂದರೆ 72 ವರ್ಷಗಳ ನಂತರ ನಾವು ಏನು ಕ್ಷೇತ್ರ ಬಂದ ಮೇಲೆ ಮೊದಲೇ MLC ಆಗಿ ಜನ ಅಂದರೆ ನಮ್ಮ ಶಿಕ್ಷಕರ ಆಶೀರ್ವಾದ ಮಾಡಿದ್ದಾರೆ. ಯಾಕಂದರೆ ಒಂದು ಬದಲಾವಣೆ ತರುವಂಥದ್ದು, ಎಲ್ಲರನ್ನೂ ಸಮಾನವಾಗಿ ಕೊಂಡೊಯ್ಯುವಂಥದ್ದು, ಸಮಸ್ಯೆಗಳಿಗೆ ಸ್ಪಂದಿಸೋ. ಈಗ ನನ್ನ ಜೊತೆಯಲ್ಲಿ ಈ ಭಾಗದಲ್ಲಿ ಅವತ್ತು ಕೈ ಜೋಡಿಸಿ ಕೆಲಸ ಮಾಡಿದಂಥವ್ರು ಸಿಂಡಿಕೇಟು ಸದಸ್ಯರಾದ ನಾರಾಯಣ ಸ್ವಾಮಿಯವರು, ಪ್ರಸಾದ್ ರೆಡ್ಡಿ ಅವರು, PRC ಅವರು, ಜಗದೀಶ್ ಅವರು, ಮತ್ತು ನಮ್ಮ ಶಾರದಾ ಶಾಲೆಯ ಪ್ರಾಂಶುಪಾಲರು, ಇವರೆಲ್ಲ ಸೇರಿಕೊಂಡು ಮುಂದಕ್ಕೆ ಸ್ವಾಮಿ ಬೈಕ್ ನಿನ್ನೆ ನನ್ನ ಜೊತೆಯಲ್ಲಿ ಬೈಕ್ ಹಾಕ್ಕೊಂಡು ಕೆಲಸ ಮಾಡಿದ್ರು ಶ್ರೀರಾಮ್ ಅವರು, ಪ್ರಸಾದ್ ರೆಡ್ಡಿ ಸರ್ ಕಂಪೌಂಡ್ ನಾಗರಾಜ್ ಅವರು ಇಲ್ಲೇ ಇದ್ದಾರೆ. ಇವರೆಲ್ಲ ರೂವಾರಿಗಳು ಗೆಲ್ಲಲಿಕ್ಕೆ ಕಾರಣೀಭೂತ. ಒಂದಲ್ಲ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿ ಮನವೊಲಿಕೆ ಮಾಡಿ ಒಂದು ಬದಲಾವಣೆ ತರೋಣ ಅಂತೇಳಿ ಕೆಲಸ ಮಾಡಿದ್ರು. ಖಂಡಿತ ಯಾರ್ಯಾರು ನನಗೋಸ್ಕರ ಶ್ರಮಿಸಿದ್ರು ಅವರಿಗೆ ಮತ್ತು ನನ್ನ ಗೆಲುವಿಗೆ ಪಾತ್ರರಾದಂಥ ಶಿಕ್ಷಕರಿಗೆ ಈ ಗೆಲುವನ್ನು ಮಾಧ್ಯಮದ ಮುಖಾಂತರ ಸಮರ್ಪಣೆ ಮಾಡ್ತಿದ್ದೇನೆ. ಖಂಡಿತ ಈ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ತರೋ ನಿಟ್ಟಿನಲ್ಲಿ, ಅಂದರೆ ಸಮಸ್ಯೆಗಳು ಸ್ಪಂದಿಸೋದೇ ಇಲ್ಲಿ ಬದಲಾವಣೆ, ಇಲ್ಲ ಹೊಸದಾಗಿ ಆವಿಷ್ಕಾರ ಮಾಡುವಂಥದ್ದು ಏನು ಇರಲಿಕ್ಕಿಲ್ಲ ಅಲ್ವಾ? ಇರುವಂಥ ಸಮಸ್ಯೆಗಳು ಸ್ಪಂದಿಸ್ಬಿಟ್ರೆ ಸಾಕು. ಖಂಡಿತ ನನ್ನ ಮೇಲೆ ಸಾಕಷ್ಟು ನಂಬಿಕೆ ಇಟ್ಕೊಂಡಿದ್ದಾರೆ. ಆ ನಂಬಿಕೆಯನ್ನು, ನಿರೀಕ್ಷೆಗಳನ್ನು ಹುಸಿ ಮಾಡಲಿಕ್ಕಿಲ್ಲ, ಕೆಲಸ ಮಾಡ್ತೀನಿ ಅಂತೇಳಿ ಹೇಳ್ತಾ ಮತ್ತೊಮ್ಮೆ ನಿಮ್ಮ ಮಾಧ್ಯಮದ ಮುಖಾಂತರ ಕೆಲಸ ಮಾಡಿದಂಥವರು, ಮತ ಹಾಕಿದಂಥವರು ಮತ್ತು ಪಕ್ಷ, ಇಲ್ಲಿ ಮುಖ್ಯವಾಗಿ ಪಕ್ಷ, ಮೊದಲ ಬಾರಿಗೆ ಪಕ್ಷ ಅಧ್ಯಕ್ಷರು ಮತ್ತು CM ಅಧ್ಯಕ್ಷರು ಅಂದರೆ ನಮ್ಮ DK Shivakumar ಅವರು, ನಮ್ಮ ಮುಖ್ಯಮಂತ್ರಿಗಳು 8 ತಿಂಗಳು ಮೊದಲೇ ಫಸ್ಟ್ ಟೈಮ್ congress ಇತಿಹಾಸದಲ್ಲಿ ಈ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿ. ಬೇರೆ ಪಕ್ಷಗಳಲ್ಲಿ ಮೊದಲೇ ಘೋಷಣೆ ಮಾಡೋದು, ಇಲ್ಲಿ ಘೋಷಣೆ ಮಾಡ್ತಿರ್ಲಿಲ್ಲ. ಘೋಷಣೆ ಮಾಡಿ ಮತದಾರರ ಹತ್ರ ಹೋಗಿ ಅವ್ರು ಮನವೊಲಿಸಿ ಕೆಲಸ ಮಾಡಿ ಅಂತೇಳಿ PRC ಬನ್ನಿರಿ ಬನ್ನಿರಿ ಬನ್ನಿ ಬನ್ನಿ, ನಿವೃತ್ತಿ ಆಗಿದ್ರೆ ಬನ್ನಿ, ಏನು ಸಮಸ್ಯೆ ಇಲ್ಲ. ಹಾಗಾಗಿ ಕೆಲಸ ಮಾಡಲಿಕ್ಕೆ ಕೊಟ್ಟು ನನ್ನ ಮೇಲೆ ಒಂದು ನಂಬಿಕೆ ಇಟ್ಟು ಭರವಸೆ ಇಟ್ಟು ಕೊಟ್ಟಿದ್ರು. ಅವ್ರ ಭರವಸೆಯನ್ನು ಹುಸಿ ಮಾಡಲಿಲ್ಲ, ಒಂದು ಗೆಲುವನ್ನು ತಂದುಕೊಟ್ಟಿದ್ದಾರೆ. ಅದೇ ನಿಟ್ಟಿನಲ್ಲಿ ಅವರು ಸಹ ಎಲ್ಲದಕ್ಕೂ ಸ್ಪಂದಿಸ್ತಾ ಇದ್ದಾರೆ. ಯಾವುದೇ ವಿಚಾರದಲ್ಲಿ ಹೋದರೆ ಖಂಡಿತ ಮುಖ್ಯಮಂತ್ರಿಗಳು, DCM ಅವರು ಆದ್ಯತೆಯಾಗಿ ಕನ್ಸಿಡರ್ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ಸರ್ಕಾರ ಇರೋದ್ರಿಂದ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲ ನನ್ನ ಮತದಾರರಿಗೆ, ಗೆಲುವಿನ ರೂವಾರಿಗಳಿಗೆ ಕೈ ಜೋಡಿಸಿ ಅವರಿಗೆಲ್ಲ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. Thank you.
Sir, ತಾಲೂಕಿನಲ್ಲಿ ಅನೇಕ ಅನುದಾನಿತ ಇರ್ಬೋದು, ಸರ್ಕಾರಿ ಇರ್ಬೋದು, ಶಾಲಾ ಕಟ್ಟಡಗಳು ಇರ್ಬೋದು, ಶೌಚಾಲಯಗಳಿರ್ಬೋದು, ಅನೇಕ ಸಮಸ್ಯೆಗಳು ಜಟಿಲವಾಗಿದೆ. ಇದನ್ನೆಲ್ಲ ಹೇಗೆ ಬಗೆಹರಿಸ್ತೀರಾ ಅಂತ? ಅನುದಾನಿತ ಶಾಲೆಗಳಲ್ಲಿ ತುಂಬ ಸರ್ಕಾರಿ ಶಾಲೆಗಳು ಆಗೋ ಹೇಗಿದೆ ಸರ್, ಅನುದಾನಗಳಲ್ಲಿ ಏನೂ ಇಲ್ಲ, ಖಾಲಿ ಆ ಶಿಕ್ಷಕರಿಗೆ ಮಾತ್ರ ಏನೋ ಬರುತ್ತೆ, ಬಟ್ ಆ ಕಟ್ಟಡಗಳಿಗೆ ಏನೋ ಬರುತ್ತೆ.
ನಾನು ಬಂದಮೇಲೆ ಆದಂಥದ್ದಲ್ಲ, ಯಾಕೆಂತ ಹೇಳಿದ್ರೆ ಇದೆ, ನೀವು ಹೇಳೋದು ಸರಿ ಇದೆ.
ಹೌದೌದು, ಅದೇ ಅಲ್ಲ ನಿಮ್ಮ
ನಾನು ಹೇಳಿದೆ ಆಗಲೇ, ನಾನು ಮಾತಾಡೋ ಸಂದರ್ಭದಲ್ಲಿ ಆದ್ಯತೆ ಮೇರೆಗೆ the worst the best, the worst ಶಾಲೆಗಳನ್ನು ಐಡೆಂಟಿಫೈ ಮಾಡಿ ಒಂದು DPR ಮಾಡಿಸಿ. ಈಗ ಸರ್ಕಾರದ ಮುಂದೆ ಹೋಗಿ ನಾನು ಹೇಳ್ತೀನಿ, ನನ್ನ ಶಾಲೆಗಳಿಗೆ ಕಾಸು ಕೊಡು ಅಂದರೆ ಅಥವಾ ಅನುದಾನ ಕೊಡು ಅಂದರೆ ಕೊಡಲ್ಲ. ವಾಸ್ತವಿಕ ಚಿತ್ರಣನ ಅವ್ರ ಮುಂದೆ ವರದಿ ಇಡಬೇಕಾಗ್ಬಾರ್ದು. ಇದನ್ನು ಹಿರಿಯೂರು ವಿಧಾನಸಭಾ ಕ್ಷೇತ್ರದಲ್ಲಿ 232 ಶಾಲೆಗಳಿದ್ದಾವೆ, 512 ಕ್ಲಾಸ್ ರೂಮ್ಗಳು ಬಿದ್ದೋಗಿದ್ದಾವೆ. ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ನೀವು ಚೆಕ್ ಮಾಡಿದ್ರೆ ಅದು ಕರೆಕ್ಟಾಗಿರುತ್ತೆ ಅಂಕಿಅಂಶ. ಅಲ್ಲಿ ನಾವು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ the worst the best ಅಂತ DPR ಮಾಡಿದ್ವಿ. ನೋಡಿರ್ಬೋದು, ಪೂರ್ಣಿಮಾ ಶಾಸಕರು ವಿಧಾನಸಭೆಯಲ್ಲಿ ಈ ಪ್ರಸ್ತಾಪ ಇಟ್ಟಿದ್ರು. ಮೇಂಟೆನೆನ್ಸ್ ಗ್ರಾಂಟ್ನ ಸ್ಟಾಪ್ ಮಾಡಿ the worst the ಬೆಸ್ಟ್ನ ವರ್ಷ ವರ್ಷ 5 ವರ್ಷದಲ್ಲಿ ಪ್ರಿಯಾರಿಟಿ ಮಾಡಿ ಟೋಟ್ಲ್ ಒಂದು ಕ್ಷೇತ್ರದಲ್ಲಿ ನನಗೆ ಒಂದು 200 ಕ್ಲಾಸ್ ರೂಮ್ ಬೇಕಾಗುತ್ತೆ ಅಂದರೆ ಒಂದು ವರ್ಷಕ್ಕೆ 50-50 ಹೊಸದು ಕಟ್ಕೊಡಿ. 3 ಕೋಟಿ 4 ಕೋಟಿ ಗ್ರಾಂಟ್ ಕೊಡ್ತಾರೆ. ಆ ಕೆರೆದೋಗಿರೋದಕ್ಕೆ ಒಂದು ಎಸ್ಟಿಮೇಟ್ ಹಾಕ್ತಾರೆ, ಮತ್ತೆ ಡೆಸ್ಕ್ಗಳು ಹೇಳಿದಾಗ ಹೋಗುತ್ತೆ. ಇದನ್ನೇ ಮಾಡ್ಕೊಂಬಂದರೆ ಅದನ್ನ ನಿಲ್ಲಿಸಿ ಅಂತೇಳಿ ಪ್ರಸ್ತಾಪ ಇಟ್ಟಿದ್ರು. ಆ ಥರ ಕೆಲಸ ಮಾಡಿದ್ವಿ ನಾವು. 279 ಕ್ಲಾಸ್ ರೂಮ್ಸ್ ಕಟ್ಕೊಟ್ಟಿದ್ವಿ. CSR ಅಡಿಯಲ್ಲಿ 3 ಕೋಟಿ ರೂಪಾಯಿದು PU college ಕಟ್ಕೊಟ್ವಿ. CSR ಅಡಿಯಲ್ಲಿ 8 ಹೈಸ್ಕೂಲ್ಸಲ್ಲಿ ಹೆಣ್ಣು ಮಕ್ಕಳಿಗೆ 18.5 ಲಕ್ಷದಲ್ಲಿ ಟಾಯ್ಲೆಟ್ಸ್ ಕಟ್ಕೊಟ್ವಿ. ಇದೆಲ್ಲ ಸರ್ಕಾರದ ವತಿಯಿಂದ ಮಾಡುವಂಥದ್ದು. ನಮಗಿರುವಂಥ ನೆಟ್ವರ್ಕನ್ನು ಬಳಸ್ಕೊಂಡು ಖಾಸಗಿಯಲ್ಲಿ ಏನು 2% CSR spend ಮಾಡಬೇಕಂತಿದ್ರು ಅವ್ರನ್ನ ಮನವೊಲಿಸಿ ಗ್ರಾಮಾಂತರ ಭಾಗಕ್ಕೆ ಕರ್ಕೊಂಬಂದು ಶಿಕ್ಷಣಕ್ಕೆ, ಆರೋಗ್ಯಕ್ಕೆ CSR training, ಈ ಮೂರಕ್ಕೆ CSR ಆದ್ಯತೆ ಕೊಡ್ತಾರೆ. ಅದನ್ನು ಅವ್ನು ಕರ್ಕೊಂಬಂದು ಮಾಡಿಸುವಂಥ ಕೆಲಸನೂ ನಾನು ಮಾಡ್ತೇನೆ.
ಸರ್, ಸರ್ಕಾರದಲ್ಲಿ ಅನುದಾನಕ್ಕೆ ಇರ್ಬೋದು, ಹಾಗೆ ಅಭಿವೃದ್ಧಿಗಿರ್ಬೋದು, ಶಾಸಕರಿಗೆ ದುಡ್ಡು ಕೊಡ್ತಾ ಇಲ್ಲ, ಸರ್ಕಾರದಲ್ಲಿ ಗ್ಯಾರಂಟಿಗಳಿಗೆ ದುಡ್ಡು ಸಪೋರ್ಟ್ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಿಮಗೆ ವಿಧಾನ ಪರಿಷತ್ತಲ್ಲಿ ಇದು ಯಾವ ಥರ ಸರ್ಕಾರಕ್ಕೆ ನಿಲ್ಲುತ್ತೆ ಅಂತ?
ಒಂದು ಹೇಳ್ತೀನಿ, ಗ್ಯಾರಂಟಿಗಳ ಸ್ಕೀಮ್ ತಂದಿರೋದು ಕರ್ನಾಟಕದ ಬಡವರಿಗೆ ಅಲ್ಲ, ಪಕ್ಕದ ರಾಜ್ಯಕ್ಕೆ ಏನು ಹೋಗಿಲ್ಲ. ಹಾಗಾಗಿ ಅದು ಕರ್ನಾಟಕದ ಜನಕ್ಕೇನೆ ಏನು ನಾವು ಮಾತು ಕೊಟ್ಟಿದ್ವಿ ಅದ್ರ ಪ್ರಕಾರ 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಅದಕ್ಕೆ ಬೇಕಾದಂಥ ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಿಸ್ಕೊಂಡು ಆಗಿದೆ. ಕೊಡುವಾಗ ಆರ್ಥಿಕ ಸಂಪನ್ಮೂಲದ ಬಗ್ಗೆ ಯೋಚನೆ ಮಾಡಿದ್ರಲ್ಲ, ಕೊಟ್ಟಾದ್ಮೇಲೆ span of 1.3 months, 1 year 3 ಮಂತ್ಸಲ್ಲಿ ಕ್ರೋಢೀಕರಣ ಆಗಿದೆ. ಇನ್ನು ಮುಂದಕ್ಕೆ ಮೊನ್ನೆ ಸಭೆಯಲ್ಲಿನ ಸಾಕಷ್ಟು ಚರ್ಚೆಗಳಾಯಿತು ಈ ವಿಚಾರದಲ್ಲಿ. ಈಗ ಆಲ್ರೆಡಿ ಎಲ್ಲ ಶಾಸಕರಿಗೂ 25-25 ಕೋಟಿನ ಅಭಿವೃದ್ಧಿಗೋಸ್ಕರ ಕೊಟ್ಟಿಲ್ಲ ಅಂತ ಏನಿಲ್ಲ.
ಹಾಗಾಗಿ ಹಂತ ಹಂತವಾಗಿ ಈಗ ಮೊನ್ನೆ ನಡೆದಂಥ ಮೀಟಿಂಗಲ್ಲಿ ಎತ್ತಿನ ಹೊಳೆ ವಿಚಾರ ಇದು ನನ್ನ ಕ್ಷೇತ್ರಕ್ಕೆ ವ್ಯಾಪ್ತಿಗೆ ಬರುವಂಥ ಡೀಟೈಲು ಟೈಲೆಂಡ್ ಅಂದರೆ ನಮ್ಮದೇ ಮುಳಬಾಗಿಲು ಟೈಲೆಂಡ್, ಮುಳಬಾಗಿಲಿನ ಟೈಲೆಂಡಿಂದಲೇ ನೀರು ಹರಿಸ್ಬೇಕು ಅನ್ನೋದನ್ನು ಮಾತಾಡಿದ್ರು. ಈಗೇನು ಒಂದು DK Shivakumar ಅವರು ಜಲಸಂಪನ್ಮೂಲ ಸಚಿವರು ಈಗ ಆಲ್ರೆಡಿ ಅದ್ರ ಬಗ್ಗೆ ಒಂದು ನೀಲಿ ನಕ್ಷೆ ತಯಾರು ಮಾಡಿದ್ರು. ಓಪನ್ ಕೆನಾಲ್ ಅಂದ್ಬಿಟ್ಟು ಏನು ಪೈಪ್ಲೈನ್ ಮುಖಾಂತರ ಮಾಡುವಂಥದ್ದು ಮೊನ್ನೆ ಕಾನೂನು ತಂದರು ಸೆಷನಲ್ಲಿ, ನಿಮಗೆಲ್ಲ ಗೊತ್ತಿದೆ. ಯಾರ್ಯಾರು ನೀರು ಡ್ರಾ ಮಾಡಿ ಪಂಪುಗಳು ಹಾಕ್ಕೊಂಡು ಡ್ರಾ ಮಾಡ್ತಾರೆ ಅವರು ಕಠಿಣವಾಗಿ ಕ್ರಮ ಕೈಗೊಳ್ಳುವಂಥದ್ದು ಕಾನೂನು ಅಡಿಯಲ್ಲಿ ಅವರಿಗೆ ಶಿಕ್ಷೆ ಕೊಡುವಂಥದ್ದು ತಂದಿದ್ದಾರೆ. ಈ ಪೋಲಾಗ್ತಿರುವಂಥ ನೀರನ್ನ ಉಳಿಸಿದ್ರೆ ಟೈಲೆಂಡ್ವರೆಗೂ ನೀರು ಬರುತ್ತೆ ಅನ್ನೋದು ಸರ್ವೆ ರಿಪೋರ್ಟ್, ಅದಕ್ಕೆ ಕಾನೂನು ತಂದಿದ್ದಾರೆ. ಈಗ ಓಪನ್ ಕೆನಾಲ್ ಮುಖಾಂತರ ಹರಿಸೋದ್ರಿಂದ ಎವಾಪರೇಷನ್ ಲಾಸಸ್ಸು, ಇಂಗೋ ಲಾಸಸ್ ಅಂದರೆ ಲಾಸಸ್ಸು ಸೀಪೇಜಸ್ನ ಅವಾಯ್ಡ್ ಮಾಡಿದ್ರೆ ಏನು ಡ್ರಾ ಆಗುತ್ತೆ ಫಸ್ಟಲ್ಲಿ ಎಂಟ್ರೆನ್ಸಲ್ಲಿ ಪ್ರಾಥಮಿಕವಾಗಿ ಎಷ್ಟು ಸಿಗುತ್ತೆ, ಕೊನೆಗೂ ಅದನ್ನು ತಲುಪಿಸುವಂಥದ್ರ ಬಗ್ಗೆ ಚಿಂತನೆ ನಡೆದಿದೆ, ಕಾರ್ಯಗತನೂ ಮಾಡ್ತಾ ಇದ್ದಾರೆ. ಈ ಭಾಗದಲ್ಲೆಲ್ಲನೂ ಅಂಡರ್ಗ್ರೌಂಡ್ ಪೈಪ್ಲೈನ್ ಮುಖಾಂತರ ನೀರು ಹರಿಸೋದಂತಿದೆ. ಖಂಡಿತ ಈ ಏನು 4 ವರ್ಷದಲ್ಲಿ ನೀರು ತರಬೇಕು ಅನ್ನೋದು ನಿರ್ಣಯ ಆಗಿದೆ. ಅಂದರೆ ಅದಕ್ಕೆಲ್ಲನೂ ಆಲ್ರೆಡಿ ನಾನು ಫಂಡ್ ಅಲೊಕೇಶನ್ಸ್ ಆಗಿದೆ. ಅವ್ರು ಕೆಲವೊಂದು ಸಂದರ್ಭದಲ್ಲಿ ನಾನು ಈ ಭಾಗದ MLA ಅಂದರೆ MLC ಕರ್ಕೊತೀನಿ, ಹಾಗೆ ನಮ್ಮನ್ನು ಕರೆದಿದ್ದು ನಾವೆಲ್ಲ ಇದ್ವಿ, ಇದ್ರ ಬಗ್ಗೆ ಚರ್ಚೆನೂ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಎಲ್ಲ ಅಭಿವೃದ್ಧಿಗೆ ಅನುದಾನ ಬಿಡುಗಡೆ ಮಾಡ್ತಾರೆ. ಪ್ರಾಥಮಿಕ ಶಿಕ್ಷಣಕ್ಕೆ ಹೆಚ್ಚು ಕಡಿಮೆ 34,000 ಕೋಟಿ ಆಲ್ರೆಡಿ ಇದೆ. ಅದರಲ್ಲಿ ಮಿನಿಸ್ಟರ್ನೂ ತುಂಬ ನಿಖರವಾಗಿ ಅದರಲ್ಲಿ ಹೇಗೆ ಮಾಡ್ಬೋದು ಅನ್ನೋದನ್ನು ತುಂಬ ಬ್ಯೂಟಿಫುಲ್ಲಾಗಿ ಬ್ಲೂ ಪ್ರಿಂಟ್ ಮಾಡಿಕೊಡಿದ್ರು. ಪ್ರಾಥಮಿಕ ಶಿಕ್ಷಣ ಸಚಿವರು ನನ್ನ ಹತ್ರ ಡೀಟೈಲಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಹೊಸ ಹೊಸ ಆವಿಷ್ಕಾರಗಳನ್ನು ತರುವಂಥದ್ದು, ಸ್ಮಾರ್ಟ್ ಕ್ಲಾಸ್ ತರುವಂಥದ್ದು ಯಾಕೆ ಬೇಕು, ಈ ಫೇಸು ಮತ್ತು ಅಟೆಂಡೆನ್ಸು ತಂದಿದ್ದಾರೆ ಗೊತ್ತಲ್ಲ ನಿಮಗೆ, ಏನಕ್ಕೋಸ್ಕರವಾಗಿ ತರಬೇಕಾದನ್ನು ಚಿಂತನೆ ಮಾಡಿದ್ರು. ಅದಕ್ಕೊಂದು ಆ್ಯಪ್ ಡೆವಲಪ್ ಮಾಡಿದ್ರು. ಆ್ಯಪಲ್ಲೇ ಏನು ಟೀಚರ್ ಇರ್ತಾರೆ ಮೊಬೈಲಲ್ಲೇ ಡೌನ್ಲೋಡ್ ಮಾಡಿಕೊಂಡು ಫೇಸ್ ಮುಖಾಂತರ ಅಟೆಂಡೆನ್ಸ್ ಹಾಕೋದು. ಹೇಗೆ ಅದರಲ್ಲಿ ಎಷ್ಟು ನಮಗೆ ಎಕ್ಸ್ಪೆಂಡಿಚರ್ ಕಡಿಮೆ ಆಗುತ್ತೆ ಹೇಳಿ, ಸ್ಟೇಷ್ನರೀಸಲ್ಲಿ ಸ್ಟೇಷ್ನರಿ ಬುಕ್ಸು ಅದಕ್ಕೆ ಅದೆಲ್ಲ ಕಡಿಮೆ ಆಗುತ್ತೆ. ಈ ಥರ ಎಲ್ಲೆಲ್ಲಿ ಕಡಿಮೆ ಮಾಡಿ ಯಾವುದಕ್ಕೆ ಬಳಕೆ ಮಾಡ್ಬೋದು ಅಂತ ಚಿಂತನೆ ನಡೀತಾ ಇದೆ. ಶಿಕ್ಷಣ, ಆರೋಗ್ಯ, ಮೂಲಭೂತ ಸೌಕರ್ಯದಲ್ಲಿ ನಮ್ಮ ಸರ್ಕಾರ ಕಾಂಪ್ರಮೈಸ್ ಆಗಲ್ಲ ಅಂತ ನಾನು ಭಾವಿಸ್ತೇನೆ.
Thank you sir.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.